Orion Mall, Doctor Rajkumar Road, Rajajinagar, fourth ಫ್ಲೋರಲ್ಲಿ bounce trampoline activity ಅಂತ ಒಂದು ಆಕ್ಟಿವಿಟಿ ನಡೆಸ್ತಾ ಇದ್ದಾರೆ. ಇವರು ಒಂದು ಯಾವುದೇ ಥರದ ಸೇಫ್ಟಿ ಪ್ರಿಕಾಷನ್ಸ್ ಇಲ್ಲ ಅಲ್ಲಿ. ಆ ಟ್ರಾಂಪಲಿನ್ ಸುತ್ತ ನೆಟ್ ಹಾಕಬೇಕು, ಅದಿಲ್ಲ. ಸೂಪರ್ವೈಸರ್ಸ್ ಇಲ್ಲ ಅಲ್ಲಿ. ಹಾಗೆ ಥರ ಮಕ್ಕಳು ಆಟ ಆಡ್ತಾರೆ. ಅಲ್ಲಿಂದ ನಮ್ಮ ಕಕ್ಷಿದಾರರು ಪ್ಯಾಟ್ರಿಕ್ ಅವ್ರ ಮಗ ನಿರಂಜನ್ ಅಂತ ಹೇಳಿ ಬಿದ್ದು ಕಾಲ್ ಫ್ರಾಕ್ಚರ್ ಆಗಿದೆ. ಫಾರ್ಟಿ ಫೈವ್ ಮಿನಿಟ್ಸ್ ಇಟ್ಕೊಂಡಿದ್ದಾರೆ ಅವರು. ಯಾವುದೇ ಥರದ್ದು ವಾರ್ಮ್ ಅಪ್ ಮಾಡಿಸಿಲ್ಲ. Forty five minutes first aid ಅಂತ ಮಾಡಿದ್ದಾರೆ. ಇವರ ವೆಬ್ಸೈಟಲ್ಲಿ first aid first aid training ಕೊಟ್ಟಿದೆ ಎಲ್ಲ ಸೂಪರ್ವೈಸರ್ಗೂ ಇಂದ, ಯಾವುದೇ ಥರದ್ದು ಕೊಟ್ಟಿಲ್ಲ. After forty five minutes ambulance ಇವರು ಕರೆಸಿ, ಆಂಬ್ಯುಲೆನ್ಸು ಕರೆಸಿಲ್ಲ ಇವರು. ಕೊನೆಗೆ ಬೇರೆ ಯಾರೋ ಆಂಬ್ಯುಲೆನ್ಸ್ ಕರೆಸಿ ಈ ಹುಡುಗನ ಕರ್ಕೊಂಡು ಹೋಗಿದ್ದಾರೆ. ಮತ್ತೆ ಇವರು ಡಿಜಿಟಲ್ ಸಿಗ್ನೇಚರ್ ತಗೊಂಡಿದ್ದಾರೆ. ಆಕ್ಚುಲಿ ಆಟ ಆಡೋಕ್ಕಿಂತ ಮೊದಲೇ, ಈ ಆಕ್ಟಿವಿಟಿ ಮಾಡೋಕ್ಕಿಂತ ಮೊದಲೇ ಪೇರೆಂಟ್ಸ್ ಅವ್ರ ಗಾರ್ಡಿಯನ್ ಹತ್ರ ತಗೋಬೇಕು. ಇವರು ಮೈನರ್ ಹತ್ರ ತಗೊಂಡಿದ್ದಾರೆ. It's a void in nature. Any legal document signed by the minor is void in nature. ಮತ್ತೆ ನಾವು ಇದರ ಮೇಲೆ ಒಂದು ಎಫ್ ಐ ಆರ್ ಮಾಡಿಸಿದ್ದೀವಿ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ಅಲ್ಲಿ. Section one twenty five A ಮತ್ತೆ section one twenty five B of ಭಾರತೀಯ ನ್ಯಾಯ ಸಂಹಿತೆ ಹಾಕಿದ್ವಿ because of negligence. ಮತ್ತೆ ಇವ್ರ ಮೇಲೆ ನಾವೊಂದು ಸೂಟು ಫೈಲ್ ಮಾಡ್ತೀವಿ ಟು ಕ್ಲೇಮ್ ಡ್ಯಾಮೇಜಸ್ ಕಾಂಪನ್ಸೇಷನ್ ಗೋಸ್ಕರ ನಾವೊಂದು ಸೂಟನ್ನು ಫೈಲ್ ಮಾಡ್ತೀವಿ. ಸೊ ಎಫ್ ಐ ಆರ್ ಆಗಿದೆ. ಸೊ ಇವ್ರನ್ನ ಇವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳೋಕೆ ನಾವು ಪೊಲೀಸ್ ಅವರು ಒತ್ತಾಯಿಸಿದ್ದೀವಿ. Orion Mall, Doctor Rajkumar Road, Rajajinagar, fourth ಫ್ಲೋರಲ್ಲಿ bounce trampoline activity ಅಂತ ಒಂದು ಆಕ್ಟಿವಿಟಿ ನಡೆಸ್ತಾ ಇದ್ದಾರೆ. ಇವರು ಒಂದು ಯಾವುದೇ ಥರದ ಸೇಫ್ಟಿ ಪ್ರಿಕಾಷನ್ಸ್ ಇಲ್ಲ ಅಲ್ಲಿ. ಆ ಟ್ರಾಂಪಲಿನ್ ಸುತ್ತ ನೆಟ್ ಹಾಕಬೇಕು, ಅದಿಲ್ಲ. ಸೂಪರ್ವೈಸರ್ಸ್ ಇಲ್ಲ ಅಲ್ಲಿ. ಹಾಗೆ ಥರ ಮಕ್ಕಳು ಆಟ ಆಡ್ತಾರೆ. ಅಲ್ಲಿಂದ ನಮ್ಮ ಕಕ್ಷಿದಾರರು ಪ್ಯಾಟ್ರಿಕ್ ಅವ್ರ ಮಗ ನಿರಂಜನ್ ಅಂತ ಹೇಳಿ ಬಿದ್ದು ಕಾಲ್ ಫ್ರಾಕ್ಚರ್ ಆಗಿದೆ. ಫಾರ್ಟಿ ಫೈವ್ ಮಿನಿಟ್ಸ್ ಇಟ್ಕೊಂಡಿದ್ದಾರೆ ಅವರು. ಯಾವುದೇ ಥರದ್ದು ವಾರ್ಮ್ ಅಪ್ ಮಾಡಿಸಿಲ್ಲ. Forty five minutes first aid ಅಂತ ಮಾಡಿದ್ದಾರೆ. ಇವರ ವೆಬ್ಸೈಟಲ್ಲಿ first aid first aid training ಕೊಟ್ಟಿದೆ ಎಲ್ಲ ಸೂಪರ್ವೈಸರ್ಗೂ ಇಂದ, ಯಾವುದೇ ಥರದ್ದು ಕೊಟ್ಟಿಲ್ಲ. After forty five minutes ambulance ಇವರು ಕರೆಸಿ, ಆಂಬ್ಯುಲೆನ್ಸು ಕರೆಸಿಲ್ಲ ಇವರು. ಕೊನೆಗೆ ಬೇರೆ ಯಾರೋ ಆಂಬ್ಯುಲೆನ್ಸ್ ಕರೆಸಿ ಈ ಹುಡುಗನ ಕರ್ಕೊಂಡು ಹೋಗಿದ್ದಾರೆ. ಮತ್ತೆ ಇವರು ಡಿಜಿಟಲ್ ಸಿಗ್ನೇಚರ್ ತಗೊಂಡಿದ್ದಾರೆ. ಆಕ್ಚುಲಿ ಆಟ ಆಡೋಕ್ಕಿಂತ ಮೊದಲೇ, ಈ ಆಕ್ಟಿವಿಟಿ ಮಾಡೋಕ್ಕಿಂತ ಮೊದಲೇ ಪೇರೆಂಟ್ಸ್ ಅವ್ರ ಗಾರ್ಡಿಯನ್ ಹತ್ರ ತಗೋಬೇಕು. ಇವರು ಮೈನರ್ ಹತ್ರ ತಗೊಂಡಿದ್ದಾರೆ. It's a void in nature. Any legal document signed by the minor is void in nature. ಮತ್ತೆ ನಾವು ಇದರ ಮೇಲೆ ಒಂದು ಎಫ್ ಐ ಆರ್ ಮಾಡಿಸಿದ್ದೀವಿ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ಅಲ್ಲಿ. Section one twenty five A ಮತ್ತೆ section one twenty five B of ಭಾರತೀಯ ನ್ಯಾಯ ಸಂಹಿತೆ ಹಾಕಿದ್ವಿ because of negligence. ಮತ್ತೆ ಇವ್ರ ಮೇಲೆ ನಾವೊಂದು ಸೂಟು ಫೈಲ್ ಮಾಡ್ತೀವಿ ಟು ಕ್ಲೇಮ್ ಡ್ಯಾಮೇಜಸ್ ಕಾಂಪನ್ಸೇಷನ್ ಗೋಸ್ಕರ ನಾವೊಂದು ಸೂಟನ್ನು ಫೈಲ್ ಮಾಡ್ತೀವಿ. ಸೊ ಎಫ್ ಐ ಆರ್ ಆಗಿದೆ. ಸೊ ಇವ್ರನ್ನ ಇವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳೋಕೆ ನಾವು ಪೊಲೀಸ್ ಅವರು ಒತ್ತಾಯಿಸಿದ್ದೀವಿ.